ಮನುಷ್ಯರ ಆರೋಗ್ಯ ಉತ್ತಮವಾಗಿರಬೇಕು ಅಂತ ಹೇಳಿದ್ರೆ ಮೂಳೆಗಳು ಕೂಡ ಸ್ಟ್ರಾಂಗ್ ಆಗಿರಬೇಕು. ಈ ನಿಟ್ಟಿನಲ್ಲಿ ಈಗ ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆ ಮತ್ತೊಂದು ಮಹತ್ತರವಾದಂತಹ ಹೆಜ್ಜೆಯನ್ನ ಇಟ್ಟಿರುವಂಥದ್ದು. ಅಂದ್ರೆ ಡೆಕ್ಸಾ ಅನ್ನುವಂತಹ ಹೊಸ ನೂತನವಾದಂತಹ ಮಿಷನ್ ಅನ್ನ ಈಗ ಬಿಡುಗಡೆ ಮಾಡಿದ್ರೆ, ಹಾಗಿದ್ರೆ ಡೆಕ್ಸಾ ಮಿಷನ್ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಈ ಸೌಲಭ್ಯಗಳನ್ನು ಪಡ್ಕೊಳ್ಳೋದು ಹೇಗೆ, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಡಾಕ್ಟರ್ ಚಿತ್ರ ಅವರಿದ್ದಾರೆ. ಅವರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ಚಿತ್ರ ಮೇಡಮ್, ಈಗ ಈ ಒಂದು ಡೆಕ್ಸಾ ಮಿಷನ್ ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನುವಂಥದ್ದು.
ಸೊ ಈಗ ನೀವು ನೋಡಿದ್ರೆ ವಯಸ್ಸಾದವರು ಒಂದು ಚಿಕ್ಕ ಏಟು ಬಿದ್ದು, ನಾನು ನಡೀತಾ ಹೋಗ್ತಾ ಇದ್ದೆ, ಎಡವಿ ಬಿದ್ದು ಫ್ರ್ಯಾಕ್ಚರ್ ಆಯಿತು ಅನ್ನೋದು ಬಂದು ನಾವು ಎಲ್ಲರೂ ಒಬ್ಬರಾದರೂ ನೋಡಿರ್ತೀವಿ ನಮ್ಮ ಜೀವನದಲ್ಲಿ. ಈ ಫ್ರ್ಯಾಕ್ಚರ್ ಯಾರಿಗಾಗುತ್ತೆ ಯಾರಿಗಾಗಲ್ಲ ಅನ್ನೋದನ್ನು ನಾವು ಫ್ರ್ಯಾಕ್ಚರ್ ಆಗೋಕ್ಕಿಂತ ಮುಂಚೆನೇ ಈ ಸ್ಕ್ಯಾನನ್ನು ಮಾಡಿದ್ರೆ ತಿಳ್ಕೊಳ್ಬೋದು. ಈ ಸ್ಕ್ಯಾನ್ನಲ್ಲಿ ನಮ್ಮ ಬೋನ್ನಲ್ಲಿ ಎಷ್ಟು ಕ್ಯಾಲ್ಶಿಯಂ ಡೆಪಾಸಿಟ್ ಆಗಿದೆ ಅನ್ನೋದನ್ನು ತಿಳ್ಕೊಳ್ಬೋದು. ಅದಲ್ಲದೆ ಬೋನಿನ ಸ್ಟ್ರಕ್ಚರ್, ಮೈಕ್ರೋ ಆರ್ಕಿಟೆಕ್ಚರ್, ಇವಾಗ ನಾವು ಗೋಡೆಗಳಲ್ಲಿ ಬ್ರಿಕ್ಸ್ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದೆ, ಆರ್ಕಿಟೆಕ್ಚರ್ ಹೇಗಿದೆ ಅನ್ನೋದನ್ನು ಕೂಡ ಈ ಸ್ಕ್ಯಾನಿಂದ ತಿಳ್ಕೊಂಡು ಯಾರಿಗೆ ಫ್ರ್ಯಾಕ್ಚರ್ ಆಗುವ ರಿಸ್ಕ್ ಹೆಚ್ಚಾಗಿದೆ ಅಂತ ತಿಳ್ಕೊಂಡ್ರೆ ಆ ಫ್ರ್ಯಾಕ್ಚರ್ಗಳನ್ನು ಪ್ರಿವೆಂಟ್ ಮಾಡುವುದಕ್ಕೆ ಇವಾಗ ಹೆಚ್ಚಾದ ಔಷಧಿಗಳು ಇರೋದ್ರಿಂದ ನಾವು ಈ ಫ್ರ್ಯಾಕ್ಚರ್ಗಳನ್ನ ಪ್ರಿವೆಂಟ್ ಮಾಡ್ಬೋದು. ಫ್ರ್ಯಾಕ್ಚರ್ ಪ್ರಿವೆಂಟ್ ಮಾಡಿದ್ರೆ ನಮಗೆ ನೋವಿರೋದಿಲ್ಲ, ಪ್ಲಸ್ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗೋದಾಗಿರೋದ್ರಿಲ್ಲ, ನಮ್ಮ ಜೀವನನ ನಾವೇ ಸ್ಟ್ರಾಂಗ್ ಆಗಿ ನಡೆಸ್ಕೊಂಡು ಹೋಗ್ಬೋದು.
ಓಕೆ, ಎಕ್ಸ್ರಾ ಸ್ಕ್ಯಾನಿಂಗ್ ಮಿಷನ್ಗೂ ಈ ಒಂದು ಡೆಕ್ಸಾ ಮಿಷನ್ಗೂ ಏನು ಡಿಫ್ರೆನ್ಸ್ ಇದೆ, ವ್ಯತ್ಯಾಸ ಏನು ಅಂತ?
ಎಕ್ಸ್ರೇನಲ್ಲಿ ಫ್ರ್ಯಾಕ್ಚರ್ ಆಗಿದ್ರೆ ಕಣ್ಣಿಗೆ ತುಂಬ ಈಸಿಯಾಗಿ ಕಾಣಿಸ್ಬಿಡುತ್ತೆ. ಆದರೆ ಮೈಲ್ಡ್ ಆಗಿ ಇದಕ್ಕಿಂತ ಮುನ್ನೆಚ್ಚರಿಕೆ ಸ್ಟೇಜ್ನಲ್ಲಿ ಕಂಡುಹಿಡಿಯೋದಕ್ಕೆ ಕಷ್ಟ. ಇದು ಆ್ಯಕ್ಚುಲಿ ಎಕ್ಸ್ರೇಸ್ನಲ್ಲೇ ಯೂಸ್ ಮಾಡ್ಕೊಳ್ಳುತ್ತೆ. ಆದರೆ ಒಂದು ಎಕ್ಸ್ರೇ ತೆಗೆಯೋಕ್ಕೆ ಎಷ್ಟು ರೇಡಿಯೇಷನ್ ಬೇಕೋ ಅದಕ್ಕಿಂತ ತೀರ ಕಮ್ಮಿ ಎಕ್ಸ್ರೇ ಎಕ್ಸ್ಪೋಜರಿಂದ ನಾವು ನಮ್ಮ ಬೋನಿನ ಸ್ಟ್ರೆಂತ್ ಹೇಗಿದೆ ಅದರಿಂದ ತುಂಬ ಇನ್ಫಾರ್ಮೇಷನ್, ಜಸ್ಟ್ ಡೆನ್ಸಿಟಿ ಅಷ್ಟೇ ಅಲ್ಲದೆ ಸ್ಟ್ರಕ್ಚರ್ ಹೇಗಿದೆ, ಸ್ಟ್ರೆಂತ್ ಎಷ್ಟಿದೆ ಎಲ್ಲದನ್ನು ತಿಳ್ಕೊಂಡು ತುಂಬ ಬೇಗ ಇದನ್ನು ಡಿಟೆಕ್ಟ್ ಮಾಡಿಕೊಂಡು ಚಿಕಿತ್ಸೆ ಪಡ್ಕೊಳ್ಬೋದು.
ಓಕೆ, ಇನ್ನು ಸ್ಪೋರ್ಟ್ಸ್ ಮ್ಯಾನ್ಸ್ಗೆ ಎಷ್ಟು ಅನುಕೂಲ ಆಗುತ್ತೆ ಈ ಒಂದು ಡೆಕ್ಸಾ ಮಿಷನ್ ಮೂಲಕ, ಯಾವ ರೀತಿಯಾಗಿ ಅವರಿಗೆ, ಯಾಕಂದ್ರೆ ಯಾವಾಗಲೂ ಕೂಡ ಆಟ ಆಡ್ತಾ ಇರುವಂಥದ್ದು, ಸ್ಪರ್ಧೆಯಲ್ಲಿ ಯಾವಾಗಲೂ ಕೂಡ ಇರುವಂಥದ್ದು, ಅವರಿಗೆ ಎಷ್ಟು ಅನುಕೂಲ ಆಗುತ್ತೆ ಇದು?
ಸ್ಪರ್ಧಿಗಳಿಗೆ ಇದರಲ್ಲಿ ಏನು ಯೂಸ್ ಆಗುತ್ತೆ ಅಂದರೆ, ಅವರು ಮಸಲ್ಸ್ ಟ್ರೈನ್ ಮಾಡ್ತಾ ಇರ್ತಾರೆ, ಪ್ರತಿದಿನ ತೀವ್ರವಾದ ಎಕ್ಸಸೈಸ್ ಮಾಡ್ತಾರೆ. ಅವರು ಕಾಂಪಿಟೇಟಿವ್ ಸ್ಪೋರ್ಟ್ಸ್ನಲ್ಲಿ ಹೋಗಬೇಕಾದ್ರೆ ಅವ್ರದ್ದು ಲೆಫ್ಟ್ ಹ್ಯಾಂಡ್, ರೈಟ್ ಹ್ಯಾಂಡ್ ಎಲ್ಲದ್ರದ್ದು ಸ್ಟ್ರೆಂತ್ ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ಎಕ್ಸಸೈಸ್ ಮಾಡ್ತಾರೆ. ಸೊ ಈ ಮಷೀನಲ್ಲಿ ನಾವು ಅವರು ಮಸಲ್ದು ಮಾಸ್ ಎಷ್ಟಿದೆ ಅನ್ನೋದನ್ನು ಕ್ಲೀನಾಗಿ ತಿಳ್ಕೊಳ್ಬೋದು. ಸೊ ಕೆಲವೊಬ್ಬರಿಗೆ ಅವ್ರದ್ದು ನಾನ್ ಡಾಮಿನೆಂಟ್ ಹ್ಯಾಂಡ್ ಅಂದರೆ ಲೆಫ್ಟ್ ಹ್ಯಾಂಡ್ನಲ್ಲಿ ಸ್ಟ್ರೆಂತ್ ಕಡಿಮೆ ಇದೆ ಅಂತ ಅವ್ರು ಅದರಲ್ಲಿ ಎಕ್ಸಸೈಸ್ ಮಾಡ್ಕೊಳ್ತಾ ಇರ್ಬೋದು. ಅದು ಇಂಪ್ರೂವ್ ಆಗಿದೆಯಾ ಇಲ್ವಾ, ನಾವು ಮಾಡ್ತಾ ಇರೋ ಎಕ್ಸಸೈಸ್ ಅದರಲ್ಲಿ ಪ್ರಯೋಜನ ಬರ್ತಾ ಇದೆಯಾ ಇಲ್ವಾ ಅನ್ನೋದನ್ನು ಈ ಸ್ಕ್ಯಾನ್ನಲ್ಲಿ ರಿಪೀಟೆಡ್ 6 ತಿಂಗಳಾದಮೇಲೆ, ಒಂದು ವರ್ಷ ಆದಮೇಲೆ ಮಾಡಿದ್ರೆ ಅದರಲ್ಲಿ ಇಂಪ್ರೂವ್ಮೆಂಟ್ ಇದೆಯಾ ಇಲ್ವಾ ಅಂತ ಗೊತ್ತಾಗೋದ್ರಿಂದ ಅವರಿಗೆ ಕಾಂಪಿಟೇಟಿವ್ ಸ್ಪೋರ್ಟ್ನಲ್ಲಿ ಎಡ್ಜ್ ಇದೆ. ನಾವು ಹಲವಾರು ಇಂಟರ್ನ್ಯಾಷನಲ್ ಅಥ್ಲೀಟ್ಸ್ ಕೂಡ ಈ ಮೆಷಿನ್ನಲ್ಲಿ ಈ ಫಾಲೋ ಅಪ್ ಡೇಟಾನ ಪ್ರೊವೈಡ್ ಮಾಡ್ತಾ ಇದ್ದೀವಿ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ ಜೊತೆಗೆ.
ಎಸ್, ಓಕೆ, ಇನ್ನು ಎಷ್ಟು ನಿಮಿಷಗಳ ಕಾಲ ಈ ಒಂದು ಡೆಕ್ಸಾ ಮಿಷಿನ್ನಲ್ಲಿ ಎಕ್ಸ್ರಾ ಮಾಡಬೇಕಾಗತ್ತೆ, ಸಮಯ ಎಷ್ಟು ತಗೊಳುತ್ತೆ ಅನ್ನುವಂಥದ್ದು?
ಇದರಲ್ಲಿ ಅಲೈನ್ಮೆಂಟ್ ಅನ್ನೋದು ಬಂದು ಈ ಮಷೀನಲ್ಲಿ ತುಂಬ ಇಂಪಾರ್ಟೆಂಟ್. ಅಲೈನ್ಮೆಂಟ್ ಅಂದರೆ ಕರೆಕ್ಟಾಗಿ ಆ ಲೈನ್ ನಡುವೆ ಒಂದು ಲೈನ್ ಇದೆ ನೋಡಿ ಮೆಷಿನಲ್ಲಿ, ಆ ಲೈನಿಗೆ ಸಮವಾಗಿ ನಮ್ಮ ಸ್ಪೈನನ್ನು ಅರೇಂಜ್ ಮಾಡಬೇಕು. ಕೈ ಕಾಲನ್ನು ಒಂದು ಕರೆಕ್ಟಾದ ಒಂದು ಪೊಸಿಷನಲ್ಲಿ ಇಟ್ಟು ಅದಾದಮೇಲೆ ಈ ಸ್ಕ್ಯಾನನ್ನು ಮಾಡೋದು. ಅದು ಅರೇಂಜ್ಮೆಂಟ್ ಮತ್ತು ಅಲೈನ್ಮೆಂಟ್ ಮಾಡೋದಕ್ಕೆ ನಮಗೆ ಒಂದು 5ರಿಂದ 10 ನಿಮಿಷ ಹಿಡಿಯುತ್ತೆ. ಅದಾದಮೇಲೆ ಸ್ಕ್ಯಾನ್ ಮಾಡೋದಕ್ಕೆ ಒಂದು 15ರಿಂದ 20 ನಿಮಿಷ ಹಿಡಿಯುತ್ತೆ. ಮತ್ತೆ ಹೇಳ್ತೀನಿ, ಈ ಎಕ್ಸ್ರೇನಲ್ಲಿ ರೇಡಿಯೇಷನ್ ಎಕ್ಸ್ಪೋಷರ್ ಬಗ್ಗೆ ಎಲ್ಲರಿಗೂ ಭಯ ಇರುತ್ತೆ. ಈ ಸ್ಕ್ಯಾನ್ನಲ್ಲಿ ಒಂದು ನಾರ್ಮಲ್ ಎಕ್ಸ್ರೇ ಮಾಡುವುದಕ್ಕಿಂತ ತೀರಾ ಕಮ್ಮಿ ರೇಡಿಯೇಷನ್ ಎಕ್ಸ್ಪೋಜರ್ ಇರೋದ್ರಿಂದ ಇದು ಹೆಂಗಸರು ಮತ್ತು ವಯಸ್ಸಾದವರು ಧಾರಾಳವಾಗಿ ಸೇಫಾಗಿ ಮಾಡ್ಕೊಳ್ಬೋದು.
ಓಕೆ, ಇನ್ನು ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆಯಲ್ಲಿ ಎಷ್ಟು ಈ ಒಂದು ಡೆಕ್ಸಾ ಮಿಷನ್ಸ್ಗಳು ಇದೆ ಅನ್ನುವಂಥದ್ದು?
ನಮ್ಮ ಹಾಸ್ಪಿಟ್ಲಲ್ಲಿ ಇದೊಂದು ಹೊಸ ಮಷಿನ್ ಇದೆ. ಹಳೆಯ ಮೆಷಿನ್ ಒಂದು ಕೂಡ ನಮ್ಮ ಹಾಸ್ಪಿಟಲ್ ಕ್ಯಾಂಪಸ್ನಲ್ಲೇ ಇದೆ. ಸೊ ಈ ಮಷಿನ್ ಬಂದು ತೀರಾ ಎಕ್ಸ್ಪೆನ್ಸಿವ್ ಆದ ಮೆಷಿನ್, ಪ್ಲಸ್ ಇದ್ರದ್ದು ಸಾಫ್ಟ್ವೇರ್ ಎಲ್ಲ ಇನ್ಸ್ಟಾಲ್ ಮಾಡೋದಕ್ಕೆ ಲಕ್ಷದಷ್ಟು ಖರ್ಚಾಗುತ್ತೆ. ಸೊ ಬೇರೆ ಸೆಂಟರ್ಗಳಲ್ಲಿ BMD ಮಷಿನ್ಗಳಿದ್ದರೂ ಕೂಡ ನಮ್ಮ ಹತ್ರ ಅಡ್ವಾನ್ಸ್ ಸಾಫ್ಟ್ವೇರ್ಸ್ ಇರೋದ್ರಿಂದ sarcopenia detection, lateral vertebral assessment ಮಾಡೋದು ಮತ್ತು ಟ್ರಬೆಕ್ಯುಲರ್ ಬೋನ್ ಸ್ಕೋರ್ ಅನ್ನೋದು ಬಂದು ನ್ಯೂವರ್ ಅಡ್ವಾನ್ಸಸ್ ಈ ಮಷಿನ್ನಲ್ಲಿ.
ಓಕೆ, ಇನ್ನು ಸಾಮಾನ್ಯರು ಕೂಡ ಈ ಒಂದು ಮಿಷಿನ ಸೌಲಭ್ಯನ ಪಡ್ಕೊಳ್ಬಹುದಾ ಅನ್ನುವಂಥದ್ದು?
50 ವಯಸ್ಸು ಆಗಿರೋರು ಯಾರಿದ್ರೂ ಕೂಡ ಅವರ ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ಫ್ರ್ಯಾಕ್ಚರ್ ಇದೆಯಾ, ಇಲ್ಲ ಅವರು ಬಂದು ಡಯಾಬಿಟೀಸ್ ಅನ್ಕಂಟ್ರೋಲ್ಡ್ ಇದೆಯಾ, ಇಲ್ಲ ಅವರು ಸ್ಟೀರಾಯ್ಡ್ ಔಷಧಿ ಏನಾದರೂ ತೊಗೊಂಡಿದ್ದಾರಾ, ಇಲ್ಲ ಚಿಕ್ಕ ವಯಸ್ಸಿನಲ್ಲಿ 40 ವಯಸ್ಸಿನಲ್ಲಿ ಹಾಗೇ ಕೆಲಸ ಮಾಡ್ತಾ ಇದ್ದೆ ಬಿದ್ದು ಫ್ರ್ಯಾಕ್ಚರ್ ಆಯಿತು, ಈ ಥರ ನಿಮಗೆ ಹಿಸ್ಟ್ರಿ ಇತ್ತು ಅಂದರೆ ನೀವು ಡೆಫಿನೆಟ್ಲಿ ಡೆಕ್ಸಾ ಸ್ಕ್ಯಾನನ್ನು ಪಡ್ಕೊಂಡು ನಿಮ್ಮ ಬೋನ್ ಸ್ಟ್ರೆಂತ್ನ ಅಸೆಸ್ ಮಾಡ್ಬೋದು. 65 ವಯಸ್ಸು ಮೇಲಿರುವ ಹೆಂಗಸರು ನಿಶ್ಚಯವಾಗಿ ಮಾಡ್ಕೊಳ್ಬೇಕು. 70 ಇಯರ್ಸ್ ಮೇಲಿರೋ ಗಂಡಸರು ಕೂಡ ನಿಶ್ಚಯವಾಗಿ ಡೆಕ್ಸಾ ಸ್ಕ್ಯಾನನ್ನು ಮಾಡಿ ಅವ್ರ ಬೋನ್ ಸ್ಟ್ರೆಂತನ್ನು ಅಸೆಸ್ ಮಾಡ್ಕೊಳ್ಬೇಕು.
ಓಕೆ, ಇನ್ನು ಡೆಕ್ಸಾ ಸ್ಕ್ಯಾನ್ ಅನ್ನ ಮಾಡಿಸ್ಬೇಕು ಅಂತ ಹೇಳಿದ್ರೆ ನಿಗದಿತ ದಿನ ಏನಾದರೂ ಇದೆಯಾ ಅಥವಾ ವಾರದಲ್ಲಿ ಎಲ್ಲಾ ದಿನನೂ ಕೂಡ ಮಾಡಿಸ್ಕೊಳ್ಬೋದಾ, ಈ ಹೇಗೆ?
ವಾರದಲ್ಲಿ ಎಲ್ಲ ದಿನ ಮಾಡ್ಬೋದು ಸರ್. ನಾವು ಥ್ರೂ the day open ಇದ್ದೀವಿ. ಇದು ಒಂದು ಸ್ಕ್ಯಾನ್ ಮಾಡೋದಕ್ಕೆ ಒಂದು 25ರಿಂದ 30 ನಿಮಿಷ ಆಗೋದ್ರಿಂದ ನಾವು ಅಪಾಯಿಂಟ್ಮೆಂಟ್ ಕೊಟ್ಟು ಮಾಡ್ತೀವಿ. ಯಾಕಂದರೆ ಬಂದು ಎಲ್ಲರೂ ವೆಯ್ಟ್ ಮಾಡೋದು ಬೇಡ ಅಂತ. ಆದರೆ ಎಲ್ಲ ದಿನ ಮಾಡ್ತೀವಿ.
ಎಸ್, ಓಕೆ, ರಾಮಯ್ಯ ಆಸ್ಪತ್ರೆ ಮೂಲಕ ಏನ್ ಹೇಳಲಿಕ್ಕೆ ಬಯಸ್ತೀರಾ ಸಾರ್ವಜನಿಕರಿಗೆ ಒಂದು ಡೆಕ್ಸಾ ಒಂದು ಮಿಷಿನ ಸೌಲಭ್ಯಗಳನ್ನು ಪಡ್ಕೊಳ್ಳುವಂತಹ ನಿಟ್ಟಿನಲ್ಲಿ?
ಸೊ ನಾವು ವಯಸ್ಸಾಗ್ತಾ ಇರಬೇಕಾದ್ರೆ ನಾವು ಇಂಡಿಪೆಂಡೆಂಟಾಗಿ ಬಾಳಬೇಕು ಅಂತ ಬಯಸೋದು ಬಂದು ಸಹಜ. ನಮ್ಮ ಬೋನ್ ಮತ್ತು ಮಸಲ್ ಸ್ಟ್ರೆಂತನ್ನು ನಾವು ಆರೋಗ್ಯಕರವಾದ ಊಟದಿಂದ, ಹಾಲು, ವೈಟಮಿನ್ ಡಿ ಇವೆಲ್ಲ ತೊಗೊಂಡು ಕಾಪಾಡ್ಕೊಳ್ಬೇಕು, ಎಕ್ಸಸೈಸ್ ಮಾಡಿ ಕಾಪಾಡ್ಕೊಳ್ಬೇಕು. ಅದಲ್ಲದೆ ಬೋನ್ ಸ್ಟ್ರೆಂತ್ ಹೇಗಿದೆ ಅನ್ನೋದನ್ನು ಅಸೆಸ್ ಮಾಡಿಕೊಂಡು ವೈದ್ಯರ ಹೆಲ್ಪನ್ನು ಪಡ್ಕೊಂಡು ಹೆಲ್ದಿಯಾಗಿರ್ಬೋದು.
ಧನ್ಯವಾದಗಳು ಮೇಡಮ್, thank you.
ಧನ್ಯವಾದಗಳು. Thank you.
ಇದಿಷ್ಟು ಡಾಕ್ಟರ್ ಚಿತ್ರ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.